ಚಕ್ರ ಎಂದರೆ ಭೂಮಿ ಮತ್ತು ವಾತಾವರಣದ ನಡುವೆ ನೀರು ಚಲಿಸುವ ಒಂದು ಪ್ರಕ್ರಿಯೆ. ಈ ಜಲಚಕ್ರ ನಮ್ಗೆ ಯಾಕೆ ಬೇಕಂದ್ರೆ ಭೂಮಿ ಮೇಲಿನ ಜೀವನಕ್ಕೆ ಇದು ತುಂಬಾ ಅತ್ಯಗತ್ಯ. ಯಾಕಂದ್ರೆ ಇದು ನೀರನ್ನು ಶುದ್ಧಗೊಳಿಸಕ್ಕೆ ಒದಗಿಸುತ್ತದೆ ಮತ್ತೆ ಹವಾಮಾನ ವ್ಯವಸ್ಥೆಯನ್ನು ನಿಯಂತ್ರಿಸುತ್ತದೆ. ನಮಗೆ ಈಗ ಭೂಮಿ ಮೇಲೆ ಮಳೆ ಬರತ್ತಲ್ವಾ, ಇದಕ್ಕೆ ಕೆಲವೊಂದು ಜಲಚಕ್ರದಲ್ಲಿ ಹಂತಗಳಿದಾವೆ. ಯಾವ್ದೆಲ್ಲ ಅಂದ್ರೆ ಮೊದಲು ಆಕಾರಗಳು, ಕೆರೆ, ಬಾವಿ, ಹಳ್ಳ, ಕೊಳ್ಳ, ಇವೆಲ್ಲ ಆಕಾರಗಳಲ್ಲಿ ಸೂರ್ಯನ ಶಾಖದಿಂದ ಇವೆಲ್ಲ ಆವಿಯಾಗಿ ವಾತಾವರಣಕ್ಕೆ ಸೇರತ್ತೆ. ಈ ಆವಿಯಾಗಿರೋ ನೀರು.
ಮಳೆಗಾಲದ ಮುನ್ನೆಚ್ಚರಿಕೆ ವಿಷಯದ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಮಳೆಗಾಲದಲ್ಲಿ ನಾವು ಆರೋಗ್ಯಕ್ಕಾಗಿ ಹಾಗೂ ಸುರಕ್ಷತೆಗಾಗಿ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ತುಂಬಾ ಮುಖ್ಯ. ಮಳೆಗಾಲದಲ್ಲಿ ನಾವು ಆರೋಗ್ಯಕ್ಕಾಗಿ ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವೆಂದರೆ, ಮಳೆಯಲ್ಲಿ ನೆನೆಯೋದನ್ನ ತಪ್ಪಿಸಬೇಕು. ಹೇಗೆಂದ್ರೆ, ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂದ್ರೆ ಛತ್ರಿ ಹಿಡಿದು ಅಥವಾ ರೈನ್ ಕೋಟ್ ಧರಿಸಿ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು. ಕುಡಿಯೋ ನೀರನ್ನ ಕಾಯಿಸಿ ಕುಡಿಬೇಕು. ಮಳೆಗಾಲದಲ್ಲಿ ಸೊಳ್ಳೆಗಳ
ಸಿಕ್ಕಿರೋ ವಿಷಯ ಮಳೆ ನೀರಿನ ಸಂಗ್ರಹಣೆ. ಮಳೆ ನೀರಿನ ಸಂಗ್ರಹಣೆ ಎಂದರೆ ಮಳೆ ನೀರನ್ನು ನಾವು ಹಿಡಿದು ಶೇಖರಿಸಿ ಅದನ್ನು ನಾವು ದೈನಂದಿನ ಚಟುವಟಿಕೆಗಳಿಗೆ ಉಪಯೋಗಿಸುವುದು ಅಥವಾ ಅದನ್ನು ನಾವು ಅಂತರ್ಜಲ ಹೆಚ್ಚಿಸಲು ಉಪಯೋಗಿಸಬಹುದು. ಮಳೆ ನೀರಿನ ಸಂರಕ್ಷಣೆಯ ಮಹತ್ವ ಏನೆಂದರೆ, ಮಳೆ ನೀರನ್ನು ನಾವು ಹಿಡಿದು ಅದನ್ನು ಹಿಡಿದಿಟ್ಟುಕೊಂಡ್ರೆ ನಾವು ಇಂದಿನ ಜಗತ್ತಿನಲ್ಲಿ ಅದು ನಮಗೆ ತುಂಬ ಮುಖ್ಯ. ಹಾಗೆ ಮಳೆ ನೀರನ್ನು ನಾವು ಹಿಡಿದಿಟ್ಕೊಂಡು ಅದನ್ನು ಸುರಕ್ಷಿತವಾಗಿ ಇಟ್ಕೊಂಡಿದ್ವಂದ್ರೆ ನೀರಿನ ಲಭ್ಯತೆ ಜಾಸ್ತಿ ಆಗುತ್ತೆ. ಹಾಗೆ ಮುಂದಿನ ಪೀಳಿಗೆಗೆ ಶುದ್ಧವಾದ.
ನಾನು ಇವತ್ತು ವಿಶ್ವ ಜನಸಂಖ್ಯಾ ದಿನದ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ಪ್ರತಿ ವರ್ಷ ಜುಲೈ 11ರಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಜನಸಂಖ್ಯಾ ದಿನವನ್ನು ಸಂಖ್ಯೆ ತುಂಬ ಹೆಚ್ಚಾಗುತ್ತಿರುವ ಕಾರಣ ತುಂಬ ಸಮಸ್ಯೆಗಳು ಆಗುತ್ತಿದ್ದಾವೆ. ಅದ್ರ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಹೇಳಲು ಇಚ್ಛಿಸುತ್ತೇನೆ. 1987ರಲ್ಲಿ, 1987.
ನೀರಿನ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ನೀರು ನಮಗೆ ತುಂಬಾ ಮುಖ್ಯ. ನೀರಿಲ್ಲದೆ ಜೀವನವಿಲ್ಲ. ನದಿ, ಬಾವಿ, ಹಳ್ಳ, ಕೊಳ್ಳ ಇದರ ಮೂಲಕ ನಾವು ನೀರನ್ನು ಪಡೆಯುತ್ತೇವೆ. ಮಳೆಯ ನೀರು ನಮಗೆ ಪ್ರಮುಖವಾಗಿದೆ. ನೀರಿನ ಮೂಲಕ ನೀರು ನಮಗೆ ತುಂಬಾ ಮುಖ್ಯ. ಮಳೆ ಕೊಯ್ಲಿನ ಮೂಲಕ ನಾವು ನೀರನ್ನು ಸಂಗ್ರಹಿಸುತ್ತೇವೆ. ಮಳೆ ಕೊಯ್ಲಿನ ಮೂಲಕ ವಿಧ ವಿಧ ನೀರಿನ ಮೂಲಕ ವಿಧ ವಿಧ ಕೆಲಸಗಳನ್ನು ಮಾಡಬಹುದು. ಮಳೆ ಕೊಯ್ಲು ನಮ್ಮ ಶಾಲೆಯಲ್ಲೂ ಸಹ ಮಳೆ ಕೊಯ್ಲು ಇದೆ.